What ever ಯಾರೇ ವಿನ್ ಆದರೂ ಕೂಡ ನಮಗೇನು ಯಾರೂ ತಾಮನ್ ಕೊಡಲ್ಲ. ಅವರವರ ಮನೆ ಸಂಸಾರ, ಅವರವರ ಜಂಜಾಟಗಳಲ್ಲಿ ಅವರವರು ಮುಳುಗೋಗ್ತಾರೆ. ಆದರೆ ನಾನು ಹೇಳೋದು, ಯಾರು ಪ್ರಬುದ್ಧತೆಯಿಂದ ಆಟ ಆಡಿದ್ದಾರೆ, ಬಿಗ್ ಬಾಸಿಗೆ ಯಾರೋ ಒಂದು ಕಾಂಟ್ರಿಬ್ಯೂಟ್ ಜಾಸ್ತಿ ಇದೆ ಅಂಥವ್ರಿಗೆ ಕೊಡಬೇಕು. ಹುಡುಗಿರು ಅದೇ ಹೇಳಿದ್ನಲ್ಲ ಆಗಲೇ ಪ್ರತಾಪ್ ಅವ್ರಿಗೆ, ಈ ಬಾರಿ ದೀದಿ ಅಥವಾ ಅಕ್ಕ ತಂಗಿಯರ ಪ್ರೀತಿ ತುಂಬಾನೇ ಇದೆ, ಫ್ರೆಂಡ್ಸ್ಗಳ ಪ್ರೀತಿ ತುಂಬಾನೇ ಇದೆ. ಸೊ ಪ್ರತಾಪ್ ಅವರೇ, ನಿಮಗೆ ಇನ್ನೊಂದು ಅವಕಾಶನ ನಮ್ಮ ಪ್ರೇಕ್ಷಕ ಮಹಾಪ್ರಭುಗಳು ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಕೊಟ್ಟಿದ್ದಾರೆ. ಈ ಸರಿ ಮಿಸ್ ಆದ್ರಿ ಅನ್ಕೊಳ್ಳಿ, ಈ ಸರಿ ಏನಾದರೂ ಅಪ್ಪಿ ತಪ್ಪಿ ನೀವೇನಾದರೂ ಮತ್ತೆ ಅದೇ ಸುಳ್ಳು ಕತೆ ಪುರಾಣಗಳು ನೋಡ್ಕೊಂಡು ಬಂದ್ರಿ, ಇದೇ ಓಟ್ ಹಾಕಿರೋರು ಎಲ್ಲರೂ ಸೇರ್ಕೊಂಡು ಒಂದೊಂದು ಕಲ್ಲಂತ ಹೊಡೆದ್ರು ಒಂದೊಂದು ಮನೆ ಅಲ್ಲ ಒಂದೊಂದು ಹತ್ತು ಮನೆ ಕಟ್ಬೋದು, ಆ ಲೆವೆಲಿಗೆ ಕಟ್ಟಾಕ್ಬಿಡ್ತೀರ, ಕಟ್ಟಾಕ್ಬಿಡ್ತಾರೆ ಜನಗಳು ಕೂಡ. ಸೊ ಪ್ಲೀಸ್ ಇನ್ನು ಮುಂದೆ ಆದರೂ ಆ ಒಂದು ಎಲ್ಲರ ಲೈಫ್ನಲ್ಲೂ ಸುಳ್ಳು ಹೇಳ್ತಾರೆ, ಎಲ್ಲರೂ ಸುಳ್ಳು ಹೇಳೋರೆ, ಓಕೆ, ಎಲ್ಲರೂ ಮೋಸ ಮಾಡಿರೋರೆ. ಆದರೆ ನೀವು ಮಾಡಿರ್ತಕ್ಕಂತಹದ್ದು ಇಡೀ ಇಂಡಿಯಾಗೆ ಅದು ನೆನಪಿರಲಿ, ಮತ್ತು ಪ್ರೇಕ್ಷಕರೇ ನಿಮಗೂ ಕೂಡ ನೆನಪಿರಲಿ, ಎಲ್ಲರೂ ತಪ್ಪು ಮಾಡ್ತಾರೆ, ಓಕೆನಾ? ಆದರೆ ನಂಬಿಸಿ ಕುತ್ತಿಗೆ ಕೊಯ್ಯುವಂಥದ್ದಿದೆ ಗೊತ್ತಾ, ಅದನ್ನ ಮಾಡೋದು ತುಂಬ ಕಮ್ಮಿ ಜನ. ಸೊ ಆ ಲಿಸ್ಟಲ್ಲಿ ಪ್ರತಾಪ್ ಅವರು ಬರ್ತಾರೆ. ಇನ್ನು ಮುಂದೆ ಬರಬಾರ್ದು ಅನ್ನೋದೇ ನಮ್ಮ ಒಂದು ಆಶಯ ಕೂಡ, ಓಕೆನಾ? ಆದರೆ Bigg Boss ಕಾಂಟ್ರಿಬ್ಯೂಟ್ ಅಂತ ನಾನು ನಿನ್ನೆ ಹೇಳ್ದಾಗೆ ಇವತ್ತು ಹೇಳ್ದಾಗೆ ನನ್ನ ಮಾತನ್ನ ನಾನು ಚೇಂಜ್ ಮಾಡ್ಕೊಳ್ಳಲ್ಲ. ಸೊ ಪ್ರತಾಪ್ ಅವರು ನನ್ನ ಪ್ರಕಾರ ವಿನ್ನರ್ ಆಗಬಾರ್ದು ಅನ್ನೋದೇ ನನ್ನ ಅನಿಸಿಕೆ, ಅಭಿಪ್ರಾಯಗಳು. ಸೊ ಅದೇ ಥರದಲ್ಲೇ ಆಗುತ್ತೆ ಅನಿಸುತ್ತೆ ಕೂಡ ನನಗೂ. ಪ್ರತಾಪ್ ಅವ್ರು ಬರಲ್ಲ, ವಿನ್ ಆಗಲ್ಲ. ಯಾರು ಏನೇ ಮಾತಾಡ್ಕೊಂಡ್ರೆ ಏನೇ ಬಿಟ್ರು ಎಲ್ಲಾನು ನೋಡ್ತಾರೆ. ಬಿಗ್ ಬಾಸ್ನವ್ರು ಏನು ಕೂತ್ಕೊಂಡು ಕಣ್ಣು ಮುಚ್ಕೊಂಡು ವಿಡಿಯೋ ನೋಡ್ತಾ ಇಲ್ಲ, ಕಣ್ಣು ಬಿಟ್ಕೊಂಡೆ ಅವರು ರಾತ್ರಿ ಆಗಲೂ ಒಂದೇ ಟ್ವೆಂಟಿ ಫೋರ್ ಅವರ್ಸು ಕೂಡ ನೋಡ್ತಾ ಇರ್ತಾರೆ. ಅವ್ರಿಗೂ ಕೂಡ ಗೊತ್ತಿದೆ ಯಾರನ್ನ ಗೆಲ್ಲಿಸ್ಬೇಕು ಯಾರನ್ನ ಬಿಡಬೇಕು ಅನ್ನೋದು. ಸೊ ಮತ್ತೆ ನಮ್ಮ ಪ್ರೇಕ್ಷಕರಿಗೂ ಕೂಡ ಗೊತ್ತಿದೆ ಯಾರನ್ನ ಗೆಲ್ಸಿದ್ರೆ ಚೆನ್ನಾಗಿರುತ್ತೆ, ಯಾರನ್ನ ಗೆಲ್ಲಿಸ್ಲಿಲ್ಲ ಅಂದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಆ ಒಂದು ಇದರಲ್ಲಿ ಖಂಡಿತವಾಗಿ ನಾನು ಅಂದ್ಕೊಂಡಿರೋರೇ ಬರ್ತಾರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಮಿಸ್ ಮಾಡದೆ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೂ ಕೂಡ ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅನ್ನೋದನ್ನ ದಯವಿಟ್ಟು ವಿವರಿಸಿ ಹೇಳಿ, ಆ ಥರ ಕಂಟೆಂಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಆದಷ್ಟು ಡೈಲಿ ಒಂದೊಂದು ವಿಡಿಯೋ, ಎರಡೆರಡು ವಿಡಿಯೋಗಳನ್ನಾದರೂ ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಮತ್ತು ನನ್ನ ಚಾನಲ್ನ ಪ್ರತಿದಿನ ಅಂದರೆ ಯಾವಾಗ ವಿಡಿಯೋ ಹಾಕ್ತಾರೆ ಅಂತ ವೆಯ್ಟ್ ಮಾಡೋ ಮಾಡ್ತಾ ಇರುವಂಥವ್ರು ತುಂಬ ಜನ ಇದ್ದಾರೆ. ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಕ್ಷಮೆ ಕೇಳ್ತೀನಿ. Because ತುಂಬಾನೇ ಅದೇ ಹೇಳಿದ್ನಲ್ಲ, ನಿನ್ನೆನೂ ಕೂಡ ನೀವು ನೋಡಿದರೆ ನಿಮ್ಗೆ ಗೊತ್ತಾಗಿರುತ್ತೆ. ನನ್ಗೆ ನನ್ನ ಒಂದು ಡೈಲಿ ರೆಗ್ಯುಲರ್ ವ್ಯೂವರ್ಸ್ಗಳು ನೋಡಿರ್ತಾರೆ ನಿನ್ನೆ ಯಾವ್ಯಾವ ಥರದಲ್ಲೆಲ್ಲ ಬಂದಿದೆ ಅಂತ ಅಂದ್ಬಿಟ್ಟು ಕಮೆಂಟ್ಸ್ಗಳು. ಸೊ ಕಮೆಂಟ್ಸ್ಗಳು ಈ ಥರ ಬಂದಿದೆ ಅಂದರೆ ಥ್ರೆಟ್ ಕಾಲ್ಸ್ಗಳು ಇರುತ್ತೆ, ಅವಕ್ಕೆಲ್ಲ ನಾವು ಕೇರ್ ಮಾಡಲ್ಲ. ಸೊ ಅದ್ರ ಬಗ್ಗೆ ಎಲ್ಲ ನೀವು ವರಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. Be happy, no B P, ಬಿಂದಾಸ್ ಆಗಿರಿ. ಯಾವ ಥರ ಕಂಟೆಂಟ್ ಬೇಕು ಅನ್ನೋದನ್ನ ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ.